ಎಲ್ಲರಿಗೂ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಕಲರ್ಸ್ ಕನ್ನಡದ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಮುಂದೆ ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನನಗೆ ತುಂಬಾನೇ ಸಹಾಯ ಆಗುತ್ತೆ ಫ್ರೆಂಡ್ಸ್. ಇನ್ನು ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ನ ಕೂಡ ಕೊಟ್ಬಿಡಿ. ಬನ್ನಿ ಭಾಗ್ಯಲಕ್ಷ್ಮಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ಕಡೆ ಸುನಂದ ಭಾಗ್ಯ ಮತ್ತೆ ಕುಸುಮಂಗೆ ಗೊತ್ತಿಲ್ದೇನೆ ಒಂದು ಸಂಬಂಧನ ಗೊತ್ತು ಮಾಡ್ಕೊಂಡು ಬಂದಿರ್ತಾರೆ ಪೂಜನಿಗೆ. ಈ ಕಡೆ ಅದನ್ನ ಕೇಳಿಸ್ಕೊಂಡು ಕುಸುಮ ಮತ್ತೆ ಭಾಗ್ಯ ಇಬ್ರಿಗೂ ಶಾಕ್ ಆಗುತ್ತೆ. ಅಮ್ಮ, ಅದ್ ಅದು ಎಷ್ಟು ಬೇಗ ನೀನು ಈ ಸಂಬಂಧನ ಗಟ್ಟಿ ಮಾಡ್ಕೊಂಡು ಬಂದೆ, ನಿಜ ಹೇಳಮ್ಮ ಅಂತ ಹೇಳಿದಾಗ ಭಾಗ್ಯ, ಹುಡುಗ ತುಂಬಾ ಚೆನ್ನಾಗಿದ್ದಾನ ಕಣೆ, ವರದಕ್ಷಿಣೆ ಕೊಡ್ಬೇಕು ಅಷ್ಟೇ, ವರದಕ್ಷಿಣೆ ಕೊಟ್ರೆ ಅವನು ನಮ್ ಪೂಜನ ಮದುವೆ ಆಗ್ತಾನೆ, ನಾನು ಅದಕ್ಕೆ ಸರಿ ಅಂತ ಹೇಳಿ ಬಂದಿದ್ದೀನಿ, ಬಾ ಈಗ್ಲೇ ನಮ್ ಮನೆಗೆ ಹೋಗ್ಬಿಟ್ಟು ಪೂಜನ ತೋರಿಸೋಣ ಅಂತ ಬಲವಂತವಾಗಿ ಕುಸುಮನ ಮತ್ತೆ ಭಾಗ್ಯನ ಕರ್ಕೊಂಡು ಸುನಂದನ್ ಮನೆಗೆ ಬರ್ತಾರೆ. ಈ ಕಡೆ ಪೂಜನ ನಾನೇ ಫೋನ್ ಮಾಡಿ ಬರಕ್ ಹೇಳ್ತೀನಿ ಅಂತ ಸುನಂದ ಹೇಳಿದಾಗ, ಬೇಡಮ್ಮ ನಾನೇ ಬರಕ್ ಹೇಳ್ತೀನಿ ಅಂತ ಭಾಗ್ಯ ಒಪ್ಕೊಂಡಿರ್ತಾಳೆ. ಈ ಕಡೆ ಸರಿಯಾದ ಟೈಮಕ್ಕೆ ಹುಡುಗ ಮತ್ತೆ ಹುಡುಗನ್ ತಾಯಿ ಇಬ್ರು ಬಂದಿರ್ತಾರೆ. ಅವರನ್ನ ನೋಡ್ಕೊಂಡು ಸುನಂದಂಗೆ ತುಂಬಾ ಖುಷಿ ಆಗ್ತಿರ್ ಖುಷಿ ಆಗ್ತಿರತ್ತೆ. ಆಗ ಹುಡುಗನ್ ಕಡೆಯವರು, ಎಲ್ಲಿ ಹುಡುಗಿ ಕಾಣಿಸ್ತಿಲ್ವಲ್ಲ, ಅವ್ರನ್ನ ಕರ್ಸಿದ್ರೆ ಮುಂದಿನ ಮಾತುಕತೆನ ಮುಂದುವರಿಸಬಹುದು ಅಂತ ಹೇಳಿದಾಗ, ದಯವಿಟ್ಟು ಕ್ಷಮಿಸಿ, ಹುಡುಗಿ ಇವಾಗ ಇಲ್ಲಿಗೆ ಬರೋದಿಲ್ಲ, ನಮ್ಗೆ ಈ ಸಂಬಂಧ ಇಷ್ಟ ಇಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಏನಮ್ಮ ಏನ್ ಹೇಳ್ತಿದ್ಯಾ ಅಂತ ಹುಡ್ಗನ್ ಕಡೆಯವರು ಕೇಳಿದಾಗ, ನಿಜನೇ ಹೇಳ್ತಾ ಇದ್ದೀನಿ, ನಮ್ ಹುಡ್ಗಿನ ನಿಮ್ ಮನೆಗ್ ಕೊಡೋಕೆ ನನ್ಗೆ ಸ್ವಲ್ಪನೂ ಇಷ್ಟ ಇಲ್ಲ ಅಂತ ಭಾಗ್ಯ ಹೇಳಿದಾಗ, ಭಾಗ್ಯ ಬಾಯಿ ಮುಚ್ಕೊಂಡ್ ನಿಂತ್ಕೋ, ನೋಡಿ ಇವಳಿಗೆ ಏನು ಅರ್ಥ ಆಗಲ್ಲ, ನೀವು ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಇನ್ನೇನು ಪೂಜೆ ಇಲ್ಲಿಗೆ ಬರ್ತಾಳೆ ಅಂತ ಸುನಂದ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಭಾಗ್ಯ, ಇಲ್ಲಮ್ಮ ನಾನು ಈ ವಿಷಯನ ಪೂಜಂಗೆ ಹೇಳಲೇ ಇಲ್ಲ, ಪೂಜಂಗೆ ಈ ವಿಷಯ ಗೊತ್ತಾಗೋದು ಬೇಡ, ಪೂಜನ್ನ ಇಂಥ ಮನೆಗೆ ಕೊಡೋದಕ್ಕೆ ನನ್ಗಿಷ್ಟ ಇಲ್ಲ. ನೋಡಿ ಈ ಕಾಲದಲ್ಲಿ ವರದಕ್ಷಿಣೆ ತಗೊಳ್ಳೋದು ಎಷ್ಟು ಅಪರಾಧನೋ ವರದಕ್ಷಿಣೆ ಕೊಡೋದು ಕೂಡ ಅಷ್ಟೇ ದೊಡ್ಡ ಅಪರಾಧ. ವರದಕ್ಷಿಣೆ ಕೊಟ್ಟು ನಮ್ ಮಗಳನ್ನ ನಿಮ್ ಮನೆಗೆ ಕಳಿಸೋದಕ್ಕೆ ನಮ್ಗೆ ಇಷ್ಟ ಇಲ್ಲ. ನಾನು ನನ್ನ ತಂಗಿ ಮದುವೆನ ಎರಡು ಕುಟುಂಬಗಳ ಮಧ್ಯೆ ಸಂಬಂಧನ ಬೆರೆಯೋಕೆ ಮಾಡುತ್ತಿದ್ದೀನಿ ಹೊರತು ನನ್ನ ತಂಗಿನ ಮಾರೋದಕ್ಕೆ ಅವಳ ಮದುವೆನ ಮಾಡಿಸ್ತಿಲ್ಲ. ಹಾಗಾಗಿ ವರದಕ್ಷಿಣೆ ಕೊಟ್ಟು ನನ್ನ ತಂಗಿ ಪೂಜನ ನಿಮ್ಮನೆ ಕಳಿಸೋದಕ್ಕೆ ಇಷ್ಟ ಇಲ್ಲ, ನಿಮ್ಗೆ ನನ್ನ ಮಾತು ಅರ್ಥ ಆಯ್ತು ಅಂತ ಅನಿಸುತ್ತೆ, ದಯವಿಟ್ಟು ಇಲ್ಲಿಂದ ಹೊರಡಿ ಅಂತ ಹೇಳಿದಾಗ, ಏನ್ ಸುನಂದ ಅವ್ರೆ ಹುಡುಗಿನ ತೋರಿಸ್ತೀನಿ ಅಂತ ಇಷ್ಟೆಲ್ಲ ಅವಮಾನ ಮಾಡ್ತಾ ಇದ್ದೀರಲ್ಲ, ನಾನ್ ನಿಮ್ಗೆ ಮುಂಚೆನೆ ಹೇಳಿದ್ದೆ ತಾನೆ ವರದಕ್ಷಿಣೆ ಕೊಟ್ರ ಮಾತ್ರ ನನ್ ಮಗನ್ ಜೊತೆಗೆ ನಿಮ್ ಮಗಳು ಮದುವೆ ಅಂತ, ಅವಾಗೆಲ್ಲ ಒಪ್ಕೊಂಡು ಇವಾಗ ಇಷ್ಟ ಅವಮಾನ ಮಾಡಿಸ್ಬೇಕು ಅಂತಾನೆ ಇಲ್ಲಿ ಕರ್ಸಿದೀರಾ, ನಾನು ನೋಡ್ತೀನಿ ನಿಮ್ ಮಗಳ ಮದುವೆನ ಹೇಗ್ ಮಾಡ್ತೀರಾ ಅಂತ. ಏನು ಸೀಮೆಗಿಲ್ದಿರೋ ಹುಡುಗಿನ ನಿಮ್ದು, ವರದಕ್ಷಿಣೆ ಕೊಡ್ದಿದ್ರೆ ಈ ಕಾಲದಲ್ಲಿ ಯಾರು ಯಾವ ಹುಡುಗಿನೂ ಮದುವೆ ಆಗಲ್ಲ. ಏಯ್ ಬಾರೋ, ಪ್ರಪಂಚದಲ್ಲಿ ಇವಳೊಬ್ಳೆನ ಇರೋದು, ಎಷ್ಟು ಜನ ಹುಡುಗಿರಿರ್ತಾರೆ, ವರದಕ್ಷಿಣೆ ಕೊಟ್ಟೆ ನಾವು ದಾಮ್ ಧೂಮ್ ಅಂತ ಮದುವೆ ಆಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹುಡುಗ ಹುಡುಗಿ ತಾಯಿ ಹೋಗ್ಬೇಕಾದ್ರೆ, ಅಯ್ಯೋ ನಿಂತ್ಕೊಳ್ಳಿ ದಯವಿಟ್ಟು ಆ ತರ ಮಾಡ್ಬೇಡಿ, ನೋಡಿ ನಿಮ್ ಕಂಡೀಷನ್ಗೆಲ್ಲ ನಾವು ಒಪ್ಪಿದೀವಿ ಅಂತ ಸುನಂದ ಹೇಳ್ತಿರುವಾಗ, ಅಮ್ಮ ಸಾಕ್ ಮಾಡ್ತೀಯಾ ಇನ್ನ ಎಷ್ಟು ಅಂತ ಅಯ್ಯೋ ಅನಿಸ್ತೀಯ ಅಮ್ಮ, ನಿನ್ ಮಗಳು ನಿನಗೆ ಬಾರ್ವಾಗಿದ್ದಾಳ, ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ಸಿರೋದು ಪೇಪರ್ ಅಲ್ಲಿ ಟಿವಿಯಲ್ಲಿ ನೀನು ನೋಡಿಲ್ವಮ್ಮ, ವರದಕ್ಷಿಣೆ ಒಂದೇ ಸರಿ ತಗೊಂಡ್ರೆ ಮತ್ತೆ ಅವರಿಗೆ ದುಡ್ಡಿನ ಆಸೆ ಹೆಚ್ಚಾಗ್ತಾನೆ ಇರುತ್ತೆ. ನನ್ನ ತಂಗಿಗೆ ಮತ್ತೆ ಮತ್ತೆ ಕಾಟ ಕೊಡ್ತಾನೆ ಇರ್ತಾರೆ. ಪೂಜಾ ಲೈಫ್ ಲಾಂಗ್ ನೋವು ಅನುಭವಿಸೋದು ನಿನಗೆ ಇಷ್ಟನಾ? ಏನಮ್ಮ ನೀನು ಇಷ್ಟು ಸೂಕ್ಷ್ಮನು ನಿನಗೆ ಅರ್ಥ ಆಗಲ್ವಾ? ನೋಡಿ, ದಯವಿಟ್ಟು ನೀವು ಇಲ್ಲಿಂದ ಹೊರಡಿ. ಹಾಗೆ ಒಂದು ಕಿವಿ ಮಾತು, ಹೆಣ್ಣತ್ತವರು ಕಷ್ಟಪಟ್ಟು ಹುಡುಗಿನ ಮದುವೆ ಮಾಡುತ್ತಾರೆ, ಆದ್ರೆ ನಿಮ್ಮಂತವ್ರು ವರದಕ್ಷಿಣೆಗೋಸ್ಕರನೇ ಒಂದು ಹುಡುಗಿನ ನಿಮ್ಮನೆ ಸೊಸೆ ಮಾಡ್ಕೊಂತೀರಾ. ನಿಮ್ಗೂ ಒಬ್ಳು ಮಗಳಿದ್ದು ಅವಳಿಗೂ ಯಾರಾದ್ರೂ ವರದಕ್ಷಿಣೆ ಕೇಳಿ ನಂತರ ಅವಳು ಆ ಮನೆಯಲ್ಲಿ ಸುಖವಾಗಿ ಇರ್ಲಿಲ್ಲ ಅಂದ್ರೆ ಆವಾಗ ನಿಮ್ಗೆ ಆ ನೋವು ಅರ್ಥ ಆಗುತ್ತೆ. ದಯವಿಟ್ಟು ಹುಡುಗಿ ಮನ್ಸನ್ನ ಅರ್ಥ ಮಾಡ್ಕೊಂಡು ಹುಡುಗಿಗೆ ಒಳ್ಳೆ ಮನ್ಸು ಇದೆಯೋ ಇಲ್ಲೋ ಅದನ್ನ ತಿಳ್ಕೊಂಡು ನಿಮ್ಮನೆ ಸೊಸೆ ಮಾಡ್ಕೊಳ್ಳಿ, ದಯವಿಟ್ಟು ನೀವು ಇಲ್ಲಿಂದ ಹೊರಡಿ ಅಂತ ಭಾಗ್ಯ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಲ್ಲಿಂದ ಅವರಿಬ್ರು ಹೊರಟೋಗ್ತಾರೆ. ಈ ಕಡೆ ಭಾಗ್ಯ ನೋಡ್ತಾ ಸುನಂದ ತುಂಬಾ ಕೋಪ ಮಾಡ್ಕೊಂಡು, ಏನೇ ಬಂದಿದೆ ನಿನ್ಗೆ ದೊಡ್ಡ ರೋಗ, ಯಾಕೆ ಈ ರೀತಿ ಆಡ್ತಿದ್ಯಾ? ನನ್ ಹೊಟ್ಟೆ ಸಂಕಟ ನಿನ್ಗೆ ಅರ್ಥ ಆಗಲ್ವಾ? ಏನೋ ದೊಡ್ಡ ಮಹಾರಾಣಿ ತರ ಆಡ್ತಿದ್ಯಲ್ಲಿ, ಈ ಕಾಲದಲ್ಲಿ ವರದಕ್ಷಿಣೆ ಕೊಡದೆ ಅದ್ ಹೇಗೆ ಮದುವೆ ಆಗಕ್ಕಾಗುತ್ತೆ? ನೀನ್ ಈ ತರ ಒಂದೊಂದೇ ಕಂಡೀಷನ್ ಹಾಕ್ತಿದ್ರೆ ನನ್ ಮಗಳು ಕನ್ಯೆ ಆಗಿ ಜೀವನ ಪೂರ್ತಿ ಉಳಿದ್ ಬಿಡ್ತಾಳೆ ಅಂತ ಸುನಂದ ಭಾಗ್ಯನಿಗೆ ಬಾಯಿಗೆ ಬಂದಂಗೆ ಬೈಯಕ್ ಶುರು ಮಾಡಿದಾಗ, ಸುನಂದ ಅವ್ರೆ ಸ್ವಲ್ಪ ಬಾಯಿ ಮುಚ್ಕೊಂತೀರಾ? ಅಲ್ಲ, ಪೂಜಂಗೆ ಏನ್ ಕಡಿಮೆ ಆಗಿದೆ ಅಂತ ನಾವು ವರದಕ್ಷಿಣೆ ಕೊಟ್ಟು ಅವಳು ಮದುವೆ ಮಾಡಿಸ್ಬೇಕು ನೋಡಿ. ಇವಾಗಿಲ್ಲ ಅಂದ್ರೆ ನಾಳೆ ಪೂಜಂಗೆ ಮದುವೆ ಆಗೇ ಆಗತ್ತೆ, ನೀವು ಅಲ್ಲಿ ತನಕ ಸ್ವಲ್ಪ ತಾಳ್ಮೆ ತಗೊಳ್ಳಿ, ತಾಳಿದವನು ಬಾಳಿ ಅನ್ನೋ ಒಂದು ಮಾತು ಕೇಳಿಲ್ವಾ ನೀವು ಅಂತ ಕುಸುಮ ಅವರು ಸುನಂದಂಗೆ ಬುದ್ಧಿ ಹೇಳ್ತಾರೆ. ಇನ್ನೊಂದ್ ಕಡೆ ಕಿಶನನ್ನ ನೆನೆಸ್ಕೊಂಡೇ ಬಾ ಪೂಜಾ ತುಂಬಾನೇ ಡಿಸ್ಟರ್ಬ್ ಆಗಿರ್ತಾಳೆ. ಈ ಕಡೆ ಕಿಶನ್ಗೂ ಕೂಡ ಪೂಜಾ ಇನ್ ಮುಂದೆ ರಿಸೆಪ್ಷನಿಸ್ಟ್ ಆಗಿ ಕೆಲಸ ಮುಂದುವರಿಸ್ತಾಳೆ ಅನ್ನೋದೇ ಡೌಟ್ ಆಗಿರುತ್ತೆ. ಹಾಗಾಗಿ ನಾಳೆ ಬೆಳಿಗ್ಗೆ ನಿನ್ನನ್ನ ಪಾರ್ಕ್ ಅಲ್ಲಿ ಮೀಟ್ ಮಾಡಬೇಕು, ದಯವಿಟ್ಟು ಅಲ್ಲಿಗೆ ಬಾ, ನೀನ್ ಬರೋ ತನಕ ನಾನು ವೆಯ್ಟ್ ಮಾಡ್ತಾನೆ ಇರ್ತೀನಿ ಅಂತ ಒಂದು ವಾಯ್ಸ್ ನೋಟ್ ನ ಸೆಂಡ್ ಮಾಡಿರ್ತಾನೆ. ಈ ಕಡೆ ಆ ವಾಯ್ಸ್ ನೋಟ್ ನ ಪೂಜೆ ಕೇಳಿಸ್ಕೊಂಡು ಬೇರೆ ದಾರಿ ಇಲ್ಲದೆ ಪಾರ್ಕಿಗೆ ಹೋಗ್ತಾರೆ. ಇವರಿಬ್ರು ಪಾರ್ಕ್ ಅಲ್ಲಿ ಇರೋದನ್ನ ತಾಂಡವ್ ಕೂಡ ನೋಡಿ ತುಂಬಾನೇ ಶಾಕ್ ಆಗ್ಬಿಟ್ಟು ಅವ್ರನ್ನ ಫಾಲೋ ಮಾಡ್ಕೊಂಡು ಬಂದು, ಇವ್ರು ಇಲ್ಲೇನ್ ಮಾಡ್ತಿದ್ದಾರೆ ಅಂದ್ರೆ ಪೂಜಂಗೆ ಬಾಯ್ ಫ್ರೆಂಡ್ ಬೇರೆ ಇದಾನಾ ಅಂತ ಅನ್ಕೊಂಡು ಈ ಕಡೆ ಸ್ವಲ್ಪ ಹಿರಿಯರ ಹತ್ರ ನೋಡಲ್ಲಿ ನೋಡಿ ಅಲ್ಲಿ ಪಾರ್ಕ್ ಅಲ್ಲಿ ಎಂತ ಅಸಭ್ಯವಾಗಿ ಅವರಿಬ್ರು ವರ್ತನೆ ಮಾಡ್ತಿದ್ದಾರೆ, ನಾನು ಆವಾಗಿಂದ ನೋಡ್ತಾ ಇದ್ದೇನೆ, ಕೈ ಕೈ ಹಿಡ್ಕೊಂಡು ಏನೋ ಮೈ ಮೇಲೆ ಬಿತ್ಕೊಂಡು ಮಾತಾಡ್ತಾ ಇದ್ದಾರೆ, ಇವರಿಬ್ರನ್ನ ಹೀಗೆ ಬಿಟ್ರೆ ಸರಿ ಹೋಗಲ್ಲ, ಇವರಿಬ್ರಿಗೆ ತಕ್ಕ ಬುದ್ಧಿ ಕಲ್ಸಿ ಅಂತ ತಾಂಡವ್ ಎಲ್ರ ಹತ್ರ ಹೇಳ್ಕೊಡ್ತಾನೆ. ಅದರಿಂದ ಕೆಲವು ಹಿರಿಯರು ಅವ್ರ ಹತ್ರ ಬಂದ್ಬಿಟ್ಟು, ಏನ್ ಮಾಡ್ತಿದ್ದೀರಾ ನೀವಿಬ್ರು, ನಿಮ್ಮಿಂದ ಯುವ ಸಮಾಜ ಹಾಳಾಗ್ತಿದೆ, ನಿಮ್ಮನ್ನ ನೋಡಿ ನಾಲ್ಕಾರು ಜನರು ಹಾಳಾಗ್ತಾರೆ, ಅವ್ರಿಗೆಲ್ರಿಗೂ ಬುದ್ಧಿ ಕಲ್ಸ್ಬೇಕು ಅಂದ್ರೆ ನೀನೀಗ ಈ ಹುಡುಗಿ ಕುತ್ತಿಗೆಗೆ ತಾಳಿ ಕಟ್ಲೇಬೇಕು ಅಂತ ಬಲವಂತ ಮಾಡ್ತಾ ಇರ್ತಾರೆ. ಅದನ್ನ ಕೇಳಿಸ್ಕೊಂಡು ಪೂಜಂಗೆ ತುಂಬಾನೇ ಗಾಬರಿ ಆಗ್ತಿರುತ್ತೆ. ಆಗ ಕಿಶನ್, ಏನ್ ಸರ್ ಹೇಳ್ತಿದ್ದೀರಾ, ನಾವು ಜಸ್ಟ್ ಮಾತಾಡ್ತಿದೀವಿ ಅಷ್ಟೇ ಅಂತ ಹೇಳಿದಾಗ, ನೀನು ಎಷ್ಟು ಚೆನ್ನಾಗಿ ಮಾತಾಡ್ತಿದೀಯ ಅಂತ ಆ ಹುಡುಗಿ ಕೈ ಹಿಡ್ಕೊಂಡಿರೋದು ನೋಡಿದ್ರೆ ಗೊತ್ತಾಗುತ್ತೆ, ಏನು ನಮ್ ಮುಂದೆ ಆತರ ಹೇಳಿದ ತಕ್ಷಣ ನಾವು ಬಿಟ್ಬಿಡ್ತೀವಿ ಅನ್ಕೊಂಡಿದೀವಾ? ಮರ್ಯಾದೆಯಿಂದ ನೀನ್ ಆ ಹುಡುಗಿಗೆ ಕುತ್ತಿಗೆಗೆ ತಾಳಿ ಕಟ್ಟಿದ್ರೆ ಸರಿ, ಇಲ್ಲ ಅಂದ್ರೆ ಪೊಲೀಸು ಕೋರ್ಟು ಕಚೇರಿ ಅಂತ ಅಲಿಬೇಕಾಗುತ್ತೆ, ನಾವೇ ಆ ಹುಡುಗಿ ಜೊತೆಗೆ ಅಸಭ್ಯವಾಗಿ ವರ್ತನೆ ಮಾಡ್ತಿದ್ದ ಅಂತ ಕಂಪ್ಲೇಂಟ್ ಕೊಡ್ತೀವಿ, ತಗೋ ತಾಳಿ ಕಟ್ಟು ಅಂತ ಹಿರಿಯರೆಲ್ಲ ಬಲವಂತ ಮಾಡ್ತಾರೆ. ಅದನ್ನ ಕೇಳಿಸ್ಕೊಂಡು ಕಿಶನ್ ಬೇರೆ ದಾರಿ ಇಲ್ಲದೆ ಅವ್ರ ಕೈಲಿರೋ ಅರಿಶಿನ ದಾರನ ಇಸ್ಕೊಂತಾನೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿ ತನಕ take care, bye bye friends.